ನಮಸ್ಕಾರ ರೀ ಜವಾರಿ ಮಂದಿ. ಆರ್ ಸಿ ಬಿದಾಗ ಏನೇನು ಆಡತ್ತಾರೆ ನಾವು ನಾ ತಲೆ ಹಾಪಾಗಿದ್ರಿ. ನಾವು ಆರ್ ಸಿ ಬಿ ಪಾಕಿಸ್ತಾನ ಇಂಡಿಯಾ ವಾರ ಆಯಿತು, ಅವನು ಮ್ಯಾಚ್ ಅರ್ಧಕ್ಕೆ ಮುಗೀತು, ಸಸ್ಪೆಂಡ್ ಮಾಡಿದ್ರು. ಮತ್ತು ಪಾಕಿಸ್ತಾನ ಇಂಡಿಯಾ ವಾಚ್ ಹೊಯ್ಕೋತ ಹೋಯ್ತು. ಮತ್ತು I P L ಚಾಲೂ ಮಾಡ್ತಾರೆ, ಇನ್ನೇನು ಶೆಡ್ಯೂಲ್ ಪ್ರಕಾರ ಬಿಡ್ಬೇಕು, ಇನ್ನೂ ಶೆಡ್ಯೂಲ್ ಎಲ್ಲ ಟೀಮಿಗೆ ಮಾತಾಡಿ ಬಿಡ್ತಾರ ಅಂತೇಳಿ ನಾವು ಅನ್ಸತಿ. Hazlewood ರೂಲ್ ಔಟ್ ಆಗೋ ಸಿಚುವೇಶನ್ದಾಗ ರೀ ಅವನು ಆರ್ ಸಿ ಬಿ. ಯಾಕಪ್ಪ ಅಂದ್ರೆ ಶೋಲ್ಡರ್ ಇಂಜುರಿ ಆಗಿತ್ತು ರೀ ಆರ್ ಸಿ ಬಿ ಕಡೆ ನಿಂತು ಒಂದು ಮ್ಯಾಚ್ ಆಡೋತ್ತಿಗೆ Hazlewood ಶೋಲ್ಡರ್ ಇಂಜುರಿ ಆಗಿತ್ತು. ಹಂಗಾಗಿ ಅವ್ರು ಆಡ್ತಾರಲ್ಲ ಡೌಟ್. ಇನ್ನು Rajat Patidar ಕ್ಯಾಪ್ಟನ್ಸಿ ಮಾಡ್ತಾರೆ, ಬೆಂಕಿ ಅಪ್ಲಿ ಕ್ಯಾಪ್ಟನ್ಸಿ ಮಾಡತ್ತಾರೆ. ಬ್ಯಾಟಿಂಗ್ ಬಿಡಿ, Rajat Patidar ಬೆಂಕಿ ಅಂದ್ರೆ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಿದ್ರು. ಅವರು ಕೈಗೆ ಪಟ್ಟಿ ಗಿಟ್ಟಿ ಸುತ್ಕೊಂಡ್ ಕೇಸ್ ಆರಾಮ್ ಕೂತಾರ. ಅವರು ಮ್ಯಾಚ್ ಆಡ್ತಾರಲ್ಲ ಡೌಟ. ನಮ್ಮ ಆರ್ ಸಿ ಬಿ ಕಪ್ ಹೊಡೆಯೋ ಸಿಚುವೇಶನ್ದಾಗ ಅವ್ನು ಪಾಕಿಸ್ತಾನ ಬಕ್ಕಳು ಹದಿಗೆಡ್ತಾರೆ. ಅವ್ನು ಅವ್ನು ಮೆಟ್ ಮೆಟ್ಲೆ ಹೊಡಿಬೇಕ್ರಿ ಪಾಕಿಸ್ತಾನ. ಅವ್ನು ಅವ್ನು ಹಿಂಗೆ ಮಾಡತ್ತಂದ್ರೆ ಅವ್ನು ಹೆಂಗೆ ರೀ ಅವ್ನು ಕಪ್ ಗೆಲ್ಲದ್ರಿ? ಅವ್ನು ಆರ್ ಸಿ ಬಿ ಕಪ್ ಗೆಲ್ತಿತ್ರಿ. ಅವನು ಇನ್ನೊಂದು ಮೂರು ಮ್ಯಾಚ್, ನಾಲ್ಕು ಮ್ಯಾಚಿಗೆ ಎಲ್ಲರಿಗೂ ಮೈಂಡ್ ಔಟ್ ಆಗಿರ್ತಾರೆ. ಅವನು ಎಲ್ಲ ಪಾಕಿಸ್ತಾನ ಇಂಡಿಯಾ ವಾರ್ ಗುಂಗ್ನಾಗ ಇರ್ತಾರೆ. ಅವ್ರು ರಿದಮ್ ಕೆಟ್ಟಿರ್ತಾರೆ. ಅವ್ರವ್ರು ಆ ಕಡೆ ಈ ಕಡೆ ಹೋಗಿರ್ತಾರೆ. ಒಂದಿಷ್ಟು ಮಂದಿ ದೇಶ ದೇಶ ಬಿಟ್ಟು ಹೋಗ್ಯಾರ ಪ್ಲೇಯರ್ಸ್ಗಳು, ಅವ್ರವ್ರ ದೇಶಕ್ಕೆ ಹೋಗ್ಯಾರ. ಹಂಗಾಗಿ ನಾವು ಏನಾಗುತ್ತೆ ಏನಂತ ಗೊತ್ತಿಲ್ಲ. Hazlewood ಅಂತೂ ಡೌಟ್ ಅನ್ನಿಸ್ತಾರೆ. ಅಫಿಷಿಯಲ್ ಕನ್ಫರ್ಮ್ ಬಿಟ್ಟಿಲ್ಲ, ಬಟ್ ಅಫಿಷಿಯಲ್ ನ್ಯೂಸ್ ಪ್ರಕಾರ ಅವನು Hazlewood ಮ್ಯಾಚ್ ಆಡಲ್ಲ ಅಂತಾರೆ. ಟೆಸ್ಟ್ ಚಾಂಪಿಯನ್ ಟ್ರೋಫಿಗೆ ಇರ್ತಾರಂತ, ಫೈನಲ್ ಟೆಸ್ಟ್ ಚಾಂಪಿಯನ್ ಟ್ರೋಫಿ ಅದಲ್ರಿ, ಅದಕ್ಕೆ ಇರ್ತಾರಂತ. ಅದಕ್ಕೆ ಆಡಿಸ್ತಾರೆ ಅವನು. ಅದು ಆಸ್ಟ್ರೇಲಿಯಾ ಕುಂದಿರ್ಸಿ ತೋಲ್ರಿ ಅವನು. ನಮ್ಮ ಆರ್ ಸಿ ಬಿಗಾರ ಆಡ್ಬೇಕಿಲ್ರಿ, ಆ ಥರ ಗನ್ ಬಾಲರ್ ಸಿಗಲ್ಲ ಅವ್ನು. ನಮ್ಮ ಆರ್ ಸಿ ಬಿ ಏನು ಮಾಡ್ತಾವ ಏನಿಲ್ಲ ಒಂದು ಗೊತ್ತಲ್ಲ. ನಾವು Hazlewood ಬೆಂಕಿ ಬಾಲರ್ ರೀ. Hazlewood ಬೆಂಕಿ ಅಂದ್ರೆ ಬೆಂಕಿ ಬಾಲರ್ Hazlewood. ಅವನು ಅವನು ಬೆಂಕಿ. ಆ ಲುಂಗಿ ಅಂಗಡಿ ಒಂದು ಮ್ಯಾಚ್ ಚಲೋ ಆಡ್ರಿ, ಇಲ್ಲ ಅಂತಿಲ್ಲ. ಬಟ್ Hazlewood ಗಪ್ಲೆ ಪ್ಲೇ ಪ್ಲೇಯರ್ ಸಿಗಲ್ಲ ರೀ. ಅವ್ನು ಅವ್ನು ಬೆಂಕಿ ಬಾಲಿಂಗ್ ಹಾಕ್ತಿದ್ದಾರೆ. ಅವ್ನು ಪವರ್ ಪ್ಲೇದಾಗ ವಿಕೆಟ್ ತೆಗ್ ಕೊಡ್ತಾರೆ ಬೇಕಂದಂಗೆ. ಡೆತ್ ಓವರ್ನಾಗ ವಿಕೆಟ್ ಬೆಂಕಿ ಯಾರ್ಕಾರ ಹಾಕ್ತಿದ್ರು. ಲುಂಗಿ ಅಂಗಡಿ ಬೆಂಕಿ ಹಾಕ್ಯಂಡು ಸೇಸ್ಕೆ, ಬಟ್ ಅವರು ಆ ಥರ ಪರ್ಫಾರ್ಮೆನ್ಸ್ ಕೊಡಲ್ಲ ರೀ Hazlewood ಗಪ್ಲೆ. ಆ ಥರ ಗನ್ ಬಾಲರ್ ಭೀ ಯಾರೂ ಇಲ್ಲ. Rajat Patidar ಕ್ಯಾಪ್ಟನ್ಸಿ ಬೆಂಕಿ ಮಾಡತ್ತಿದ್ರು. ವಿರಾಟ್ ಕೊಹ್ಲಿ ಇರ್ಬೇಕು, ಬಟ್ Rajat Patidar ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಿದ್ರು. ಅವನು ಅವನು ಎಲ್ಲ ಮ್ಯಾಚಿಗೆ ಎಲ್ಲ ಮ್ಯಾಚ್ ಗೆಲ್ತಿದ್ರು. ಅವನು ಇನ್ನೊಂದು ಮೂರು ಮ್ಯಾಚ್ ಇದ್ರು ಗೆದ್ದು ಕೇಸ್ ಫೈನಲ್ ಕಪ್ ಹೊಡಿಬೇಕಂತ ನಮ್ಮ ಆಸೆ ಇದ್ರು. ಅವ್ನು ಅವ್ನು ಪಾಕಿಸ್ತಾನ ಇಂಡಿಯಾ ಹೆಂಗೆ ಮಾಡ್ತು, Hazlewood ಅಂತ ಹಿಂಗೆ ಮಾಡತ್ತಾನೆ, Rajat Patidar ಅಂತ ಹಿಂಗೆ ಮಾಡತ್ತಾರ. ಅವ್ನು ಅವ್ನು ದೇವದತ್ ಪಡಿಕಲ್ ಅಂದ್ರು ಹಟ್ಟೋದ ಅವ್ನು. ಹಂಗಾಗಿ ನೋಡ್ಬೇಕ್ರಿ ಏನಾಗ್ತದೆ ಏನಿಲ್ಲ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ವಿಡಿಯೋ ಮುಗಿಸ್ತೇನೆ ರೀ. ಸಿಲ್ಕೊಂಡ್ ಜೈ ಆರ್ ಸಿ ಬಿ. ಸಿಗೋಣ ಮುಂದಿನ.